ಎಲ್ರಿಗೂ ನಮಸ್ಕಾರ. ಶಿಕ್ಷಕ ವೃತ್ತಿ, ಶಿಕ್ಷಕರು, ಗುರುಗಳು, ಫೆಸಿಲಿಟೇಟರ್ ಅಂದರೆ ಅನುಕೂಲಕಾರರು, ಈ ಎಲ್ಲ ಹೆಸರಿಂದ ಶಿಕ್ಷಕರನ್ನು ಕರಿತೀವಿ. ನಿಮಗೆ ಗೊತ್ತಾ ಈ ವೃತ್ತಿ ಎಷ್ಟು ನೋಬಲ್ ಅಂತ? ಅದು ಗೊತ್ತಾಗಬೇಕಾದ್ರೆ ನೀವು ಆ ಶಿಕ್ಷಕ ವೃತ್ತಿಯಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡವರನ್ನು ಕೇಳಬೇಕು. ಹೊರಗಿನ ಕಣ್ಣಲ್ಲಿ ನಾವು ಖಂಡಿತ ಆ ಶಿಕ್ಷಕ ವೃತ್ತಿಯನ್ನು ನೋಡೋದು ಆ ರೀತಿ ನೋಡೋಕ್ಕಾಗಲ್ಲ. ಯಾಕೆಂತೇಳಿದ್ರೆ ಅದನ್ನು ಅನುಭವಿಸಿದವ್ರನ್ನ ಕೇಳಿದ್ರೇ ಅದರ ಮಹತ್ವ ನಿಮಗೆಲ್ರಿಗೂ ಗೊತ್ತಾಗೋದು. ಇದಕ್ಕೊಂದು ಸಣ್ಣ ನಿದರ್ಶನ ಏನು ಹೇಳಬೇಕು ಅಂತೇಳಿದರೆ, ರಿಟೈರ್ಡ್ ಆದ ಟೀಚರ್ಸನ್ನು ನೋಡಿದಾಗ ನಮ್ಗೆ ಅನುಭವ ಬರುತ್ತೆ. ರಿಟೈರ್ಡ್ ಆದ ಟೀಚರ್ಸ್ ಮಕ್ಕಳನ್ನು ನೋಡಿದ ತಕ್ಷಣ ಮಕ್ಕಳ ಬಗ್ಗೆ ವಿಚಾರಿಸೋದು, ಅವ್ರ ಎಜುಕೇಷನ್ ಬಗ್ಗೆ ವಿಚಾರಿಸೋದು, ಅವರ ಪಾಠದ ಬಗ್ಗೆ ವಿಚಾರಿಸೋದನ್ನು ನೋಡಿದಾಗ ನಮಗೆ ಇದ್ರ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಯಾವುದೇ ಒಂದು ಘಟನೆ ಮಹತ್ವದಾಗಬೇಕಾದ್ರೆ ಅಥವಾ ಸಂತೋಷ ನೀಡ್ತದೆ ಅಂತ ಅನ್ನಿಸ್ಬೇಕಾದ್ರೆ ನಾವದು ಫೀಲ್ ಮಾಡೋದ್ರಲ್ಲೇ ಇರೋದು. ಸಣ್ಣ ಸಣ್ಣ ವಿಷಯಗಳನ್ನು ಸಹ ನಾವು ಎಂಜಾಯ್ ಮಾಡಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ ಸಂಗತಿ. ದೊಡ್ಡದನ್ನು ಆಶಿಸುತ್ತಾ ಸಣ್ಣ ಪುಟ್ಟ ಸಂತೋಷಗಳನ್ನು ಅನುಭವಿಸದೇ ಹೋದರೆ ನಿಜಕ್ಕೂ ನಾವು ಯೋಚನೆ ಮಾಡಿದಂತಹ ದೊಡ್ಡ ಸಂತೋಷ ನಮ್ಮ ಮನೆ ನಮ್ಮ ಮುಂದೆ ಬಂದು ನಿಂತರೂ ಸಹ ಅದಕ್ಕಿಂತ ದೊಡ್ಡ ಸಂತೋಷ ಇನ್ನೂ ಇರ್ಬೋದು ಅಂತ ಆ ಆ ಸಂತೋಷವನ್ನು ಆನಂದಿಸದೆ ಹೋದ್ ಹೋಗ್ಬಿಡ್ತೇವೆ. ಆದ್ದರಿಂದ ನಾವು ಸಣ್ಣ ಸಣ್ಣ ಸಂತೋಷವನ್ನು ಸಹ ಎಂಜಾಯ್ ಮಾಡಬೇಕಾಗತ್ತೆ. ಶಿಕ್ಷಕ ವೃತ್ತಿಯಲ್ಲಿ ಈ ಬಗ್ಗೆ ಹೇಳೋದಾದರೆ, ಮಕ್ಕಳನ್ನು ನೋಡಿ ಎಲ್ಲರೂ, ಎಲ್ಲ ಶಿಕ್ಷಕರು ಶಾಲೆಗೆ ಬಂದ ತಕ್ಷಣ ತಮ್ಮ ನೋವನ್ನು ಮರಿತೀವಿ. ಅಲ್ಲೂ ನೀವು please don't compare private teachers and government teachers, teachers are teachers only. ಮನಸ್ಸಿಟ್ಟು ವೃತ್ತಿಯನ್ನು ಲವ್ ಮಾಡುವವ್ರ ಬಗ್ಗೆ ಮಾತ್ರ ನನ್ನ ಅನಿಸಿಕೆ. ನೋಡಿ ಸ್ವಾಮಿ, ಎಷ್ಟು ಜನರಿಗೆ ಸಿಗುತ್ತೆ ಬೆಳಿಗ್ಗೆನೆ ಫುಲ್ ಪಾಸಿಟಿವ್ ವೈಬಲ್ಲಿರುವಂತಹ ನಮ್ಮನ್ನೇ best friend, mother, grandmother, aunty ಅಂದರೆ ಮಕ್ಕಳಿಗೆ ಯಾರು ಇಷ್ಟವೋ ಅವ್ರು ನಾವಾಗಿರ್ತೀವಿ. ನಮ್ಮ ಡೈಲಿ ರುಟೀನ್ ಟೀಚರ್ಸ್ದು ಏನೇ ಇರ್ಬೋದು, ಎಲ್ಲ ಪ್ರೊಫೆಷನ್ ಥರ ನಮಗೂ ನಮ್ಮದೇ ಆದಂತಹ ಕರಿ ಪಠ್ಯಕ್ರಮ, ಪಠ್ಯವಸ್ತು ಮತ್ತು ಕೆಲವು ಹಲವಾರು ಕೆಲಸಗಳಿರ್ತದೆ. ಆದರೆ ಅದರಲ್ಲೂ ನಮಗೆ ಸಂತೋಷ ಇದೆ. ಹೊರಗಿನಿಂದ ನೋಡೋರಿಗೆ ಅದೇನು ಮಹಾ ಅನ್ನೋರು ಇದ್ದಾರೆ, ಅಯ್ಯೋ ಶಿಕ್ಷಕ ವೃತ್ತಿ ಎಷ್ಟೊಂದು ಕಷ್ಟ ಅಂತ ಹೇಳೋರು ಇದ್ದಾರೆ. ಆದರೆ ಶಿಕ್ಷಕರಾಗಿರುವಂಥವರಿಗೆ ಬೇಸರ ಇರಲ್ಲ. ಲೀಜರ್ ಟೈಮ್ನಲ್ಲಿ ಸ್ವಲ್ಪ ಮಕ್ಕಳು ಮಾಡಿದ ತಪ್ಪಿಗೆ ಕಂಪ್ಲೇಂಟ್ ಮಾಡಿ ಸ್ವಲ್ಪ ನಿರಾಶರಾಗಿ ಮಾತಾಡಿದ್ರು ಬೆಲ್ ಹೊಡೆದು ಅವ್ರ ಪೀರಿಯಡ್ ಬಂದ ತಕ್ಷಣ ಐದು ನಿಮಿಷ ವೇಸ್ಟ್ ಮಾಡದೆ ಕ್ಲಾಸಿಗೆ ಓಡ್ತಾರೆ ಶಿಕ್ಷಕರು. ಕ್ಲಾಸ್ ರೂಮಿಗೆ ಬಂದ ತಕ್ಷಣ ಯಾವುದೇ ದುಗುಡ ದುಮ್ಮಾನ ಎಲ್ಲ ಇದ್ದರೂ ಮರ್ತೋಗಿ ಕಾರ್ಯತತ್ಪರರಾಗ್ತಾರೆ. ಅವರ ಸುಂದರ ಜಗತ್ತಿನ ಒಂದು ತುಣುಕು ನಿಮಗಾಗಿ.
ಪಾಠ ಮಾಡ್ತಾ ಮಾಡ್ತಾ ಯಾವುದಾದ್ರೊಂದು ಜನರಲ್ ಟಾಪಿಕ್ ಬಂದರೆ ನೋಡಿ, ಮುಗೀತು. ಉದಾಹರಣೆಗೆ ಯಾವುದಾದ್ರೊಂದು ಮಗು ಬಂದಿಲ್ಲದಿದ್ದರೆ ಯಾಕೆ ಮಗು ಬಂದಿಲ್ಲ ಅಂತ ಕೇಳಿದ್ರೆ ನೋಡಿ, ಮಕ್ಕಳಿಂದ ಸ್ಟಾರ್ಟ್ ಆಗುತ್ತೆ ಅದ್ಭುತ ಪ್ರಪಂಚ. ಮೊದಲನೇ ಮಗು ಏನಾದರೂ ಅವ್ರ ಮನೇಲಿ ಅಜ್ಜ ಹುಷಾರಿಲ್ಲ ಅಂತ ಹೇಳಿದ್ರೆ ಎಲ್ಲ ಮಕ್ಕಳು ಅವರವರ ಅಜ್ಜ, ಅಜ್ಜಿ, ಊರು, ಹೊಳೆ, ಪರಿಸರ ಎಲ್ಲವನ್ನು ನೆನಪಿಸ್ಕೊಳ್ತಾರೆ. ಹಾಗೆ ಶಿಕ್ಷಕರಾದ ಶಿಕ್ಷಕರಾದವರು ಸಹ ಅವರೊಂದಿಗೆ ಮಕ್ಕಳಲ್ಲಿ ಮಕ್ಕಳಾಗಿ ತಮ್ಮ ಪ್ರಪಂಚವನ್ನೇ ಮರೀತಾರೆ. ಅದಕ್ಕೆ ನೋಡಿ ನಾವೆಲ್ಲ ಹೇಳೋದು, ಅವ್ರು ನಮ್ಮ ಟೀಚರು ಇನ್ನೂ ಹಾಗೇ ಇದ್ದಾರೆ ನೋಡಿ ಅಂತ. ಯಾಕೆಂದರೆ ಅವರ ಒಡನಾಟ ಇರೋದು ಪಾಸಿಟಿವ್ ವೈಬ್ ಇರುವಂತಹ, ಏನು ಬೇಕಾದರೂ ಸಾಧಿಸಬಲ್ಲೆ ಅನ್ನುವ ಒಂದು ಕೆಚ್ಚಿರುವಂತಹ, ಹೊಂಗನಸನ್ನು ಕಾಣ್ತಾ ಇರುವಂತಹ ಮುದ್ದಾದ ಮುದ್ದಾದ ಜೀವಿಗಳೊಂದಿಗೆ. ಹೀಗೆ ಫುಲ್ಲಿ ಡಿಸ್ಟರ್ಬ್ ಆದ ಅಜ್ಜ ಅಜ್ಜಿಗಳ ಊರಿಗೆಲ್ಲ ಹೋದಂತಹ ಮಕ್ಕಳನ್ನು ಅವರ ಭಾವನಾತ್ಮಕ ಲೋಕದಿಂದ ಕ್ಲಾಸ್ ರೂಮ್ ಸಿಚುವೇಶನ್ಗೆ ತರಲಿಕ್ಕೆ ಒಂದು ಹತ್ತು ನಿಮಿಷ ಖಂಡಿತ ಹಿಡಿಯುತ್ತೆ. ಆಗ ನಾವು ಹತ್ತು ನಿಮಿಷ ವೇಸ್ಟ್ ಆಗಿಬಿಡ್ತಲ್ಲಪ್ಪ, ಎಷ್ಟೋ ಕಲಿಸ್ಬೋದಿತ್ತು ಹತ್ತು ನಿಮಿಷದಲ್ಲಿ ಅಂತ ಯೋಚಿಸೋರು ಇದ್ದಾರೆ. ನಿಜವಾಗೂ ಹೇಳೋದಾದರೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು, ಶಿಕ್ಷಕರು ನಿರ್ಜೀವವಾದಂತಹ ಫೈಲು, ಟೇಬಲ್ಲು, ಗೋಡೆ ಅವ್ರ ಜೊತೆ ಅಲ್ಲ ಕೆಲಸ ಮಾಡ್ತಾ ಇರೋದು. ಜೀವಂತವಾದ, ಮುಂದೆ ಏನೇನೋ ಆಗಬಲ್ಲಬಹುದಾದಂತಹ ಸುಂದರವಾದ ಕನಸನ್ನು ಹೊತ್ತಿರುವಂತಹ ಪುಟ್ ಪುಟಾಣಿ ಮಕ್ಕಳಿಗಾಗಿ. ನೀವೇನಂತೀರ? Teaching is the noble profession ಅಲ್ವಾ?